ನಗರಸಭೆಗೆ ಸಂಬಂಧಪಟ್ಟಂಗೆ ನಮಗೆ ಎಲ್ಲ ತಿಳಿದಿರೋ ಪ್ರಕಾರ ನಮ್ಮ ವಾರ್ಡ್ವಾರು ಲೈಟ್ಸ್, ವಿದ್ಯುತ್ ದೀಪಗಳು ಕೊಡುವಂಥದ್ದು ಆಗ್ತಾ ಇದೆ. ಕಾಂಟ್ರಾಕ್ಟರ್ ಫೋನ್ ಮಾಡಿದ್ರು ನಮಗೆ, ಏನು ಸರ್ ಹತ್ತತ್ತು ಲೈಟ್ಸ್ ಕೊಡ್ತಾ ಇದ್ದಾರೆ ಒಂದೊಂದು ವಾರ್ಡ್ಗೆ ಅಂತ. ನಾನು ಅವ್ರು ಕೇಳಿದೆ, 10 ಲೈಟ್ಸ್ ಕೊಡುವಂಥದ್ದು ನಿಮ್ಗೆ ಯಾರು ಹೇಳಿದ್ದಾರೆ? ಸರ್, ಕಮಿಷನರ್ ಅವ್ರು ಹೇಳಿದ್ದಾರೆ ಅಂತ ಹೇಳಿದ್ರು. ನಾನು ಇವ್ರಿಗೆಲ್ಲ ಮತ್ತೆ ಕೇಳಿದಾಗ ಸರ್ ಅಧ್ಯಕ್ಷರು ಹೇಳಿದ್ದಾರೆ ಅಂತ ಹೇಳಿದ್ರು. ನಾನು ಇವತ್ತು ಕಮಿಷನರ್ಗಳಿಗಾಗಲಿ ಅಧ್ಯಕ್ಷರಿಗಾಗಲಿ ಕೇಳಕ್ಕೆ ಇಷ್ಟಪಡ್ತೀನಿ, ಇದು ಸಾರ್ವಜನಿಕರ ದುಡ್ಡು, ಆ ಟ್ಯಾಕ್ಸ್ಗಳಿಂದ ತಂದಿರುವಂಥದ್ದು ಲೈಟ್ಸು. ಆ ಲೈಟ್ಸಲ್ಲಿ ಭಾಗ ಇಕ್ಕಕ್ಕೆ ಏನನ್ನ ಪಿತ್ರಾರ್ಜಿತ ಆಸ್ತಿನ ನಿಮ್ದದು ಅಥವಾ ಸ್ವಯಾರ್ಜಿತ ಆಸ್ತಿನ? ತಾವ್ಯಾರು ಭಾಗಗಳಿಕ್ಕಕ್ಕೆ? ನಮ್ಮ ಕರ್ತವ್ಯ ಏನು? ನಗರಸಭೆ ಕರ್ತವ್ಯ ಎಲ್ಲಿ ಲೈಟ್ಗಳಿಲ್ಲ ಅಲ್ಲಿ ಲೈಟ್ಗಳು ಹಾಕುವಂಥದ್ದು ನಮ್ಮ ಕರ್ತವ್ಯ. ಯಾವುದೇ ವಾರ್ಡ್ ಇಲ್ಲಿ ಹೊಸ ಲೈಟ್ ಬಂದಿದೆ ಅಂತ ಭಾಗಗಳಿಕ್ಕೋದಂತೆ. ಯಾವ ಸೀಮೆ ನಾಯ ಇದು? ಯಾವ ಸೀಮೆ ನಾಯ? ನೀವು ಇನ್ನೂ ಒಂದು ಕೆಲಸ ಮಾಡ್ಬೋದು. ಮೊದಲು ನಾವೇನು ಸ್ಲಮ್ ಬೋರ್ಡಿಂದ ಏನೇನು ಸ್ಲಮ್ ಸೇರುವಂಥ ಏರಿಯಾಸು, ಟಿಪ್ಪು ನಗರ ಆಗ್ಬೋದು, ಗಾಂಧಿನಗರ ಆಗ್ಬೋದು, ತಪ್ತೇಶ್ವರ ಕಾಲೋನಿ ಆಗ್ಬೋದು, ವಿನೋಬ ಕಾಲೋನಿ ಆಗ್ಬೋದು, ವೆಂಕಟಗಿರಿ ಕೋಟೆ ಹತ್ರ ಇರುವಂಥ ಕಾಲೋನಿ ಆಗ್ಬೋದು, ಮಹಬೂಬ್ ನಗರ ಕಡೆ ಆ ಕಡೆ ಎಲ್ಲ ಎಲ್ಲೆಲ್ಲಿ ಸ್ಲಮ್ಸ್ ಏರಿಯಾ ಬರುತ್ತೆ, ಸ್ಲಮ್ ಬೋರ್ಡ್ಗಳಿಂದ ಲೈಟ್ಸ್ಗಳು ಹಾಕಿರುವಂಥದ್ದು ನೋಡ್ಬೋದು. ಸಾವಿರಾರು ಲೈಟ್ಸ್ ಹಾಕಿದ್ದಾರೆ ಆ ಸಮಯದಲ್ಲಿ. ನೀವೇನು 5 ಲಕ್ಷ ಅದು 6 ಲಕ್ಷ ಅದು 16 ಲಕ್ಷ ಲೈಟ್ಸ್ ತರಿಸಿದ್ದೀರೋ, 300 ಸೆಟ್ಟು 200 ಸೆಟ್ಟು, 1ರಿಂದ 10 ವಾರ್ಡ್ ಕೊಡಿ, ಎಲ್ಲ ವಾರ್ಡ್ ಕಂಪ್ಲೀಟ್ ಮಾಡಿ ನೀವು. ಆಗ ವಾರ್ಡ್ ಕಂಪ್ಲೀಟ್ ಆದ್ಮೇಲೆ ಇನ್ನೂ ಒಂದು 6 ಲಕ್ಷ ಅಥವಾ 8 ಲಕ್ಷ ತರಿಸಿ ಇನ್ನೂ 10 ವಾರ್ಡ್ಗಳು ಕೊಡಿ. ಈ ಭಾಗಗಳು ಇಕ್ಕೋದೇನಂಥದ್ದು? ಇದರಲ್ಲಿ ತೀಟೆ ಇಕ್ಕುವಂಥದ್ದು. ಇದು ಒಂದು ಬೀದಿಯಲ್ಲಿ 10 ಲೈಟ್ ಹಾಕ್ಬೇಕು ಅಂದ್ಕೊಳ್ಳಿ, ನಾವು ಬರೀ ಒಂದು ಲೈಟ್ ಹಾಕ್ಬಿಟ್ಟು ಇನ್ನೊಂದು ಎರಡನೇ ಬೀದಿಯಲ್ಲಿ ಇನ್ನೊಂದು ಲೈಟ್ ಹಾಕಿದ್ರೆ ಇಲ್ಲಿರುವಂಥ ಜನರು ಏನು ಹಾಕೋದು? ಅಥವಾ 5 ಲೈಟ್ ಒಂದು ಬೀದಿಯಲ್ಲಿ ಹಾಕ್ಬಿಟ್ಟು ಅಲ್ಲಿ ಲೈಟ್ ಹಾಕಿಲ್ಲ ಅಂದ್ರೆ ಏನು ಮಾಡೋದು? ನಮ್ಮ ಛೀಮಾರಿಗಳಾಗೋದಾ ಜನರು? ಮತ್ತೆ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ಯಾರು ನಿಮ್ಗೆ ಈ ರೀತಿ ಹೇಳ್ಕೊಟ್ಟಿರುವಂಥದ್ದು? ನೀವು ಯಾರು ಭಾಗಗಳಿಕ್ಕಕ್ಕೆ? Who are you? ನೀವು ಯಾರು? ಮಾಡುವಂಥ ಕೆಲಸಗಳು ಜಾಸ್ತಿ ಇದೆ ನಿಮಗೆ, ಅದು ಕೆಲಸಗಳು ಮಾಡಿ. ತಮಗೆಲ್ಲ ತಿಳಿದಿರೋ ಪ್ರಕಾರ ಏನು RK nursing home ಹತ್ರ ಯಾವಾಗ ನೋಡಿದ್ರೆ ನಾವು UGD overflow ಆಗ್ತಾ ಇರ್ತದೆ, ಗೊಬ್ಬು ವಾಸನೆ, ಸಾರ್ವಜನಿಕರು ಓಡಾಡುವಂಥದ್ದು, ವಿದ್ಯಾರ್ಥಿಗಳು ಓಡಾಡುವಂಥ ರಸ್ತೆಗಳು ಅದು ಸರಿ ಮಾಡೋಕ್ಕಾಗ್ತಾ ಇಲ್ಲ. ಅದೇ ರೋಡಲ್ಲಿ, MG ರೋಡಲ್ಲಿ ನಿಮಗೆಲ್ಲ ತಿಳಿದ್ರ ಪ್ರಕಾರ ಕಸುನೆಟ್ ಅಂತ ಏನು ಹೇಳ್ತೀವ, ಅಲ್ಲಿ UGD ಯಾವಾಗಲೂ ಓವರ್ಫ್ಲೋ ಆಗೋದು. ಅದೇ ರೀತಿ KMB ಹತ್ರ ನೀವು ನೋಡ್ಬೋದ ಹಳ್ಳ ಎಷ್ಟು ಬಿದ್ದಿದೆ ಅಂತ. ಯಾರನ್ನ ಟೂ ವೀಲರ್ ಅವ್ನು ಹೋಗ್ಬಿಟ್ಟು ಬಿದ್ದೋಗ್ಬಿಟ್ರೆ ಅವ್ನ ಪ್ರಾಣ ಉಳಿಯಲ್ಲ. ಮ್ಯಾನ್ಹೋಲ್ಸ್ ಒಳಗಡೆ ಹೊಟ್ಟೋಗ್ಬಿಟ್ಟಿದೆ, ಹಳ್ಳ ಬಿದ್ದಿದೆ. ಮಾಡೋ ಕೆಲಸಗಳು ಜಾಸ್ತಿ ಇದೆ, ಆ ಕೆಲಸಗಳು ಮಾಡಿ. ಇವತ್ತು ಚೇಲೂರು ರೋಡಲ್ಲಿ ಏನು ಅಂಗಡಿಗಳು ಮತ್ತೆ ಏನು ಬಾತ್ರೂಮ್ಸ್ ಕಟ್ಕೊಂಡಿದ್ದಾರೆ, ಮನೆಗಳು, ಹೋಟೆಲ್ಸು, ಏನು APMC bathrooms ಇದೆ ಅಲ್ಲ, ಆ APMC bathrooms ಎಲ್ಲ ನೀರು ಎಲ್ಲ ಹೋಗ್ತಾ ಇದೆ? ಮಲಗುಂಡಿಗಳಿದೆಯಾ? UGD line ಇದೆಯಾ? ಇಲ್ವಲ್ಲ, ಎಲ್ಲ ಆ ಡ್ರೈನಲ್ಲಿ ಬಿಡ್ತಾ ಇದ್ದಾರೆ. ಆ ಡ್ರೈನಲ್ಲಿ ಹೋಗಿರೋಂಥ ನೀರು ಗಲೀಜು ಎಲ್ಲ ಸೇರಿ ಆ ಮುರುಗಮಲ್ಲ ಹೋಗುವ ದಾರಿ, ಪವಿತ್ರ ದೇವಸ್ಥಾನಗಳಿದೆ, ಪವಿತ್ರ ಮುರುಗಮಲ್ಲ ಇದೆ, ಆ ರೋಡಲ್ಲಿ ಹೋಗೋದೆಲ್ಲ ತುಳ್ಕೊಂಡು ಹೋಗ್ತಾ ಇರೋದಾ? ಟೈರ್ಗಳಲ್ಲಿ ಎತ್ಕೊಂಡು ಹೋಗೋದೆಲ್ಲ ಯಾವಾಗಲೂ ನೋಡ್ತಾ ಇರ್ಬೋದು ನೀವು, ಗಮನಿಸ್ಬೋದು ನೀವು. ಏನು ಅಂಡರ್ ಪಾಸ್ ಇದೆ, ಅಂಡರ್ ಪಾಸ್ ಅಲ್ಲಿ ಸುರಿತಾ ಇರ್ತದೆ, ಅದು ಜಾಕ್ ಫಾಲ್ಸ್ ಬೀಳ್ದಂಗೆ ಬೀಳ್ತಾ ಇರ್ತದೆ. ದೊಡ್ಡ ಹಳ್ಳನೇ ಬಿದ್ದೋಗ್ಬಿಟ್ಟಿದೆ ಅಲ್ಲಿ. ಇವೆಲ್ಲ ಗಮನಿಸಲ್ವಾ ನೀವು? ಮಾಡುವಂಥ ಕೆಲಸಗಳು ಎಷ್ಟಿದೆ? ಲೈಟ್ಗಳು ಭಾಗ ಹಾಕುವಂಥದ್ದು ಏನು ಯಾರು ಹೇಳಿದ್ರು ನಿಮಗೆಲ್ಲ? ಎಲ್ಲರಿಗೂ ಒಂದೇ ನ್ಯಾಯ ಇರಬೇಕು. ಇವೆಲ್ಲ ಒಳ್ಳೆಯದಲ್ಲ. ಮೀಟಿಂಗ್ ಮಾಡಿ ಎಷ್ಟು ತಿಂಗಳಾಗಿದೆ? ಅಧ್ಯಕ್ಷರು ಯಾಕೆ ಮೀಟಿಂಗ್ ಕರೆದಿಲ್ಲ? ಏನು ಜನರ ಸಮಸ್ಯೆ ಆಲಿಸುವಂಥದ್ದು ಕೆಲಸ ಬೇಡವಾ? ಏನು ಸರ್ಕಾರ ಆದೇಶಗಳು ಮಾಡಿದೆ, ಬಿ ಖಾತಾ ಅವೆಲ್ಲ ಮಾಡಿ ಅಂತ ಹೇಳಿದೆ. ನೆಕ್ಸ್ಟ್ ತಿಂಗಳೇನೋ ಅಥವಾ ಈ ತಿಂಗಳಲ್ಲೇ ಶುರು ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಪ್ರತಿ ವಾರ್ಡ್ ವಾರು ಹೋಗುವಂಥದ್ದು, ಕಮಿಷನರ್ ಅವರು ಅಧಿಕಾರಿಗಳೆಲ್ಲ ಕೂತ್ಕೊಳೋದು, ಪೆಂಡಾಲ್ ಹಾಕ್ಸೋದು, ಇವತ್ತ ಡ್ರಾ ಇವತ್ತು ಬಹುಮಾನ ಅಲ್ಲೇ ಕೊಡುವಂಥದ್ದಾಗಬೇಕು. ಅಲ್ಲೇ ಕೂತ್ಕೊಂಡು ಬಿ ಖಾತಾ ಕೊಡಬೇಕು, ಬಿ ಖಾತಾ ಎ ಖಾತಾ ಕೊಡಬೇಕಾದ್ರೆ ಎ ಖಾತಾ, ಈ ಸ್ವತ್ತು ಕೊಡಬೇಕಾದ್ರೆ ಈ ಸ್ವತ್ತು ಮಾಡಿ, ಒಳ್ಳೆ ಕೆಲಸಗಳು ಮಾಡಿ. ಇವತ್ತು ಟ್ಯಾಕ್ಸ್ ಅಪ್ಡೇಟ್ ಮಾಡಬೇಕಾದ್ರೆ 15 ದಿವಸ, 20 ದಿವಸ, ಒಂದು ತಿಂಗಳು ಜನ ಸುತ್ತಾಡಬೇಕಾ ರಿಪೋರ್ಟ್ಗಳು ಹಾಕಕ್ಕೆ? ಅದು ನೀವೇನು ಟ್ಯಾಕ್ಸ್ ಕಲೆಕ್ಷನ್ ಕಳಿಸ್ತೀರಾ ಅಧಿಕಾರಿಗಳಿಗೆ, ಕಳಿಸ್ಬಿಟ್ಟು ಮಧ್ಯಾಹ್ನದ ಮೇಲೆ ಕೂತ್ಕೊಂಡು ಎಲ್ಲ ಒಂದೇ ಟೇಬಲಲ್ಲಿ RI, ROಗಳು, ಬಿಲ್ ಕಲೆಕ್ಟರ್ಗಳು ಎಲ್ಲ ಸೇರಿ ಒಂದೇ ಟೇಬಲಲ್ಲಿ ಕೂತ್ಕೊಂಡು ಒಂದೆರಡು ಗಂಟೆ ಕೆಲಸ ಮಾಡಿದ್ರೆ ಟ್ಯಾಕ್ಸ್ ಅಪ್ಡೇಟ್ ಮಾಡುವಂತ ಈಸಿ ಆಗಿಬಿಡುತ್ತೆ. ಪೆಂಡಿಂಗ್ ಇಕ್ಕುವಂಥದ್ದು ಯಾಕೆ ಇರ್ತದೆ? ಖಾತಾ ಅದಾಲತ್ ಮಾಡಿ ಅಂತ ಹೇಳಿದ್ರೆ ಖಾತಾ ಅದಾಲತ್ ಮಾಡಿಲ್ಲ. ಅಟ್ಲೀಸ್ಟ್ ಮಾಡಿ ಯಾವ ಕೆಲಸಗಳೆಲ್ಲ.
ಈಗ ಏನು ಫುಟ್ಪಾತ್ ತೆರವುಗಳು, ಫುಟ್ಪಾತ್ ತೆರವು ಕಾರ್ಯಾಚರಣೆಯಲ್ಲಿ ನೀವು ಡಬಲ್ ರೋಡಲ್ಲಿ ಗಮನಿಸ್ಬೋದು. ಟೆಂಡರ್ ಆಗಿಬಿಟ್ಟಿದೆ, ಯಾವಾಗ ಓಪನ್ ಆಗಿಬಿಡತ್ತ ಅಂತ ಹೇಳಿಬಿಟ್ರು, ಈಗೋಗ್ಲೂ ಓಪನ್ ಆಗಿಲ್ಲ. ನೀವು ಮಾಡೋ ಕೆಲಸಗಳು ಅಟ್ಲೀಸ್ಟ್ ಆ ಟೆಂಡರ್ ಆದಮೇಲೆ ಯಾರು ಕಾಂಟ್ರಾಕ್ಟ್ ಕರ್ಸ್ಕೊಂಡು ಕೂರಿಸಿ ಅವನಿಗೆ ಒಂದು 2 ಡೇಸ್ ಟೈಮ್ ಇರ್ತದೆ. ನಿನ್ನೆ ಆಯ್ತು ಅಂದ್ಕೊಳ್ಳಿ ಟೆಂಡರು, ಅವ್ನು ಕರ್ಕೊಂಡಿದ್ದು ಒಂದೆರಡು ದಿವಸ ಸಮಯ ನೀವು ಮಾಡ್ಬೋದಾಗಿತ್ತು. ಬೇಡ ಅಂದಿದ್ಯಾರು? 2 ತಿಂಗಳು ಹತ್ರ ಹತ್ರ 2 ತಿಂಗಳಾಗಿದೆ, ಯಾರು ಕೆಲಸ ಮಾಡೋರಿಲ್ಲ, ಏನು ಕೆಲಸ ನಡೀತಾ ಇಲ್ಲ. ಯಾವಾಗೂ ಆಗೋ ಕೆಲಸಗಳೆಲ್ಲ ಕಿತ್ತು ಬಿಸಾಕ್ಬಿಡೋದು. ಇಲ್ಲಿ ನಮ್ಮ MG ರೋಡಲ್ಲಿ ನ್ಯಾಷನಲ್ ಹೈವೇಸ್ ಅವ್ರು ಬಂದಿದ್ರು. ನಮ್ಮ ಸಚಿವರ ಅಂದಿನ ಕಾಲದಲ್ಲಿ ಶಾಸಕರಿರುವಾಗ ಗ್ರಾನೈಟ್ಗಳು ಹಾಕಿದ್ರು, ಸುಜಿತವಾಗಿತ್ತು. ಈವನ್ ಚೇಲೂರು ರೋಡಲ್ಲಿ ಹಂಗೆ ಇತ್ತು. ಆ ಗ್ರಾನೈಟ್ ಕಲ್ಲುಗಳೆಲ್ಲ ಹೊಡೆದ್ಬಿಟ್ಟಿದ್ದಾರೆ ಅಂತ ಹೊಡೆಯುವಂಥ ಕೆಲಸ ಏನಕ್ಕೆ ಮಾಡಿದ್ರಿ? ಈಗ ತಂದಾಕವನು ಯಾವನು ಗ್ರಾನೈಟು? ಮೋರಿಗಳು ತುಂಬೋಗ್ಬಿಟ್ಟಿದೆ. ಮಳೆ ಬಿದ್ದರೆ ಮಳೆ ನೀರು ಮೋರಿಗಳು ಹೋಗ್ತಾ ಇಲ್ಲ, ರೋಡ್ ಮೇಲೆ ಹೋಗ್ಬಿಟ್ಟು ರೋಡ್ಗಳು ಕಟ್ಟಾಗ್ಬಿಟ್ಟಿದೆ. ಆ ತುಂಬಿರುವಂಥ ಮೋರಿಗಳು ಎತ್ತಿ ಅಂತ ಬಾಯ್ ಬಾಯ್ ಬಡ್ಕೊಂಡು ಒಂದು ವರ್ಷ ಅಂತ ಹೇಳ್ತಾ ಇದ್ರೇನು, ಯಾರ ಕಿವಿಗಳಲ್ಲಿ ಹಾಕೊಂಡಲ್ಲ. MG road ಮೋರಿಗಳು ನೋಡ್ಬೋದು ನೀವು. ಅಂತ ಒಳ್ಳೆ ಗ್ರಾನೈಟ್ಗಳೆಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ಎಲ್ಲಿಂದ ತರೋದು ಗ್ರಾನೈಟು? ಅಂತ ಸೈಜು ಅಂತ ಅದು ಒಳ್ಳೆ ಗ್ರಾನೈಟು ಎಲ್ಲಿಂದ ತರೋದು? ಚೇಲೂರು ರೋಡಲ್ಲಿ ಅದೇ ಮಾಡಿದ್ದಾರೆ. ಎಲ್ಲ ಫುಟ್ಪಾತ್ ಎಲ್ಲ ಅಫ್ರೋಜ್ ಅವ್ರ ಅಂಗಡಿ ಅಂತ ಹೇಳಿದ್ದೆಲ್ಲ ಮೊನ್ನೆ, ಆ ಅಂಗಡಿ ಮುಂದೆ ಇರೋದು ಫುಟ್ಪಾತ್ ಎಲ್ಲ ಒಡೆದೋಗ್ಬಿಟ್ಟಿದೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಮಾಡುವಂಥ ಕೆಲಸಗಳು ನಿಧಾನವಾಗಿ ಆರಾಮಾಗಿ ಮಾಡಿ. 2 ತಿಂಗಳು ಯಾವಾಗ ಆಗೋ ಕೆಲಸ ಈಗಲೇ ಅಟ್ಲೀಸ್ಟ್ ಶುರು ಮಾಡುವಾಗ ಮಾಡಿ. ಬೇಡ ಅಂದಿದ್ಯಾರು? ಎಲ್ಲರ ಅಭಿವೃದ್ಧಿ ಪರವಾಗಿ ಇರೋದು, ಜನರ ಅಭಿವೃದ್ಧಿ ಪರವಾಗಿರೋದು, ನಮ್ಮ ನಾಡಿನ ಅಭಿವೃದ್ಧಿ ಕಡೆನೇ. ಅದೇ ರೀತಿ ಅವೈಜ್ಞಾನಿಕವಾಗಿ ಹಾಕಿರುವಂಥ ಮರಗಳಿದೆ ಫುಟ್ಪಾತಲ್ಲಿ, ಒಂದೊಂದು 3-3 ಅಡಿ 4 ಅಡಿ ರೌಂಡ್ ಬರ್ತದೆ. ಏನು ಟಿಂಬರ್ಗೆ ಆಗುವಂಥ ಮರಗಳು ಫುಟ್ಪಾತ್ಗಳಲ್ಲಿ ಹಾಕ್ಬಿಟ್ಟಿದ್ದಾರೆ. ಆ ಜಾಮೂನ್ ಮರಗಳಂತೆ ಇನ್ನೊಂದು ಟಿಂಬರ್ಗೆ ಆಗುವಂಥ ಮರಗಳೆಲ್ಲ ಇರೋದು ಫುಟ್ಪಾತ್ ಒಂದು 3 ಅಡಿ, ಅದರಲ್ಲಿ 2.5 ಅಡಿ ದಪ್ಪ ಆಗಿಬಿಟ್ಟಿದೆ. ಅವ ತೆಗಿಬೇಕಲ್ಲ. ಇಂಥ ಸುಮಾರು ಸಮಸ್ಯೆಗಳಿದೆ. UGD complaints ಮಾಡುವಂಥದ್ದು, ಮಾಡಿಬಿಟ್ರೆ ಕೆಲಸ ಸ್ಟಾಪ್ ಮಾಡಿಬಿಡುವಂಥದ್ದು, ಮತ್ತೆ 2 ದಿವಸ ಸ್ಟ್ರೈಕ್ ಮಾಡುವಂಥದ್ದು. ನಿಮ್ಮದು ಅವ್ರದ್ದು ಏನೇನು ಸಮಸ್ಯೆಗಳಿದೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅವ್ರು ಪದೇ ಪದೇ ಕಂಪ್ಲೇಂಟ್ಗಳು ಕೊಡ್ತಾ ಇದ್ದಾರೆ, ನೀವು ಪದೇ ಪದೇ ಕೆಲಸಗಳು ನಿಲ್ಲಿಸ್ತಾ ಇದ್ದಾರೆ. ನೀವು ಕೆಲಸಗಳು ನಿಲ್ಲಿಸ್ತೀರಾ, ನೀವು ವಿರುದ್ಧವಾಗಿ ಯಾರು ಮಾಡಲ್ಲ. ಈಗ UGD clean ಮಾಡುವಂಥ ಕೆಲಸ ಆ ಕೆಲಸದಾರು ಬಿಟ್ಟು ಕಮಿಷನರ್ ಮಾಡೋಕ್ಕಾಗತ್ತಾ, ಅಧ್ಯಕ್ಷರು ಮಾಡೋಕ್ಕಾಗತ್ತಾ, ನಾನು ಮಾಡೋಕ್ಕಾಗತ್ತಾ?
ಅವ್ರ ಕೆಲಸ ಅವರೇ ಮಾಡಬೇಕು. ಅವರು ತೊಂದರೆ ಮಾಡುವಂಥದ್ದು. ಅವ್ರೇನು ಹೇಳ್ತಾ ಇದ್ರೆ ಸೇಫ್ಟಿ ಮೆಷರ್ಸ್ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ, ಸೇಫ್ಟಿ ಮೆಷರ್ಸ್ ತಗೊಳ್ಳಿ ಅಂತ. ಅಕಸ್ಮಾತ್ ನಿಮ್ಮ ಭಿನ್ನಾಭಿಪ್ರಾಯಗಳಿದ್ದು ನಿಮ್ಮ ಸಮಸ್ಯೆಗಳಿದ್ದಿದ್ರೆ ಸ್ಟೇಷನ್ ಕೂರಿಸ್ಕೊಂಡು ಬಗೆಹರಿಸ್ಕೊಳ್ಳಿ. ನೀವು ಕೆಲಸ ವಾರಗಟ್ಟಲೆ ನೀವು ಮಾಡದೇ ಇದ್ರೆ ಜನ ಬಂದು ನಮ್ಗೆ ಕೇಳ್ತಾ ಇರ್ತಾರೆ. ಒಬ್ನು ಕೇಳ್ದ, ಏನಾದ್ರು ಮುನ್ಸಿಪಲ್ ಆಫೀಸಲ್ಲಿ ಬಾತ್ರೂಮ್ಗಳು ಕೊಡ್ತೀರಾ ನಮಗೆ 2 ದಿವಸಕ್ಕೆ, ನಾನು ಸ್ನಾನ ಮಾಡೋಕ್ಕೆ ಬಾತ್ರೂಮ್ಗಳಿಲ್ಲ, ಅಥವಾ ಲೆಟ್ರಿನ್ ಹೋಗೋಕ್ಕೆ ಬಾತ್ರೂಮ್ ಇಲ್ಲ, ಅಥವಾ ನಿಮ್ಮ ಮನೆಗಳಲ್ಲಿ ಸ್ವಲ್ಪ ದಿನ ನಮ್ಗೆ ಬಿಡಿ ಸರ್ ಅಂತ ಹೇಳಿದ್ರು ನನಗೆ. ಬಾಬು ಅವರ ಸಾಕ್ಷಿ ಅದಕ್ಕೆ. ನಾವೇನಂತ ಉತ್ತರ ಕೊಡೋದು? ನಾವು ನೀವೆಲ್ಲ ಒಂದು ಫ್ಯಾಮಿಲಿ ಇದ್ದಂಗೆ, ನಿಮ್ಮ ಸಮಸ್ಯೆ ಆದ್ರೆ ನಮಗೂ ಸಮಸ್ಯೆ ಆಗ್ದಂಗೆ ಮಾಡಿ ಅಂತ. ನಿಮ್ದು ಅವ್ರದ್ದು ಏನೇನಿದೆ ಡಿಫ್ರೆನ್ಸಸ್ ನಮ್ಗೆ ಗೊತ್ತಿಲ್ಲ, ಅದು ಸರ್ ಮಾಡ್ಕೊಳ್ಳಿ, ದಯವಿಟ್ಟು ಅದು ಸರ್ ಮಾಡ್ಕೊಳ್ಳಿ. ಪದೇ ಪದೇ ಅದು ರಿಪೀಟ್ ಆಗೋದು ಬೇಡ. OST overhead tank ಅಂತ ನಮಗೆ ನೀರು ಸಮಸ್ಯೆ ಬಹಳಷ್ಟು ಇದೆ. ಏನು 13, 14, 15, 16, 17, 18. ಈಗ ಚೇಲೂರು ರೋಡ್ ಪಂಪ್ ಹೌಸಿಂದ ಮತ್ತು ಕೋಲಾರ ರೋಡ್ ಪಂಪ್ ಹೌಸಿಂದ ಈ ವಾರ್ಡಕ್ಕೆ ಬರ್ತದೆ ನೀರು. ಈಗ ಇಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಜಾಗ ಇದೆ ಸೊನ್ಶೆಟ್ಟಹಳ್ಳಿಯಲ್ಲಿ. ಅಲ್ಲಿ ಒಂದು ದೊಡ್ಡದಾಗಿ ಒಂದು 5 ಲಕ್ಷ ಲೀಟ್ರು, 8 ಲಕ್ಷ ಲೀಟ್ರು OST ಮಾಡುವಂಥದ್ದು, ಒಂದು GLSR ಮಾಡುವಂಥದ್ದು. ಅದರಲ್ಲಿ ಬೋರ್ವೆಲ್ಸ್ ಹಾಕಿಬಿಟ್ಟು ಇಲ್ಲೇ ನಮ್ಗೆ ನೀರು ಸಪ್ಲೈ ಕೊಟ್ಟರೆ ಭಾಳ ಒಳ್ಳೇದಂತ ನಮ್ಮ ಅಭಿಪ್ರಾಯ. ತಾವು ಯಾರನ್ನ ಪ್ರಯತ್ನ ಮಾಡಿದ್ರೆ, ನಮ್ಮ ಶಾಸಕರು ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ಆಗತ್ತೆ ಅದು. ನೀರು ಸಮಸ್ಯೆ ನಮ್ಗಿರಲ್ಲ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಡೆವಲಪ್ಮೆಂಟ್ಸ್ ವರ್ಕಲ್ಲಿ ಏನೇ ಮಾಡಿ ನೀವು ಯಾರೋ ಹೇಳಿದನ್ನು ಕೇಳಿ ಮಾಡೋಕ್ಕೆ ಹೋಗಬೇಡ್ರಿ. ಜನರ ಸಮಸ್ಯೆ ಆಲಿಸುವಂಥದ್ದು ನಮ್ಮ ಕರ್ತವ್ಯ, ನಾವು ಮಾಡಬೇಕು ಆ ಕೆಲಸಗಳು. ಆದರೆ ನನಗಂತೂ ಅರ್ಥ ಆಗ್ತಲ್ಲ, ಕಮಿಷನರು ಹಾಗೂ ಯಾರೋ ಹೇಳ್ದಂಗೆ ಕಂಟ್ರಾಕ್ಟ್ರು ಅಧ್ಯಕ್ಷರು ಹೇಳಿದ್ರು 10-10 ಲೈಟ್ಗಳು ಕೊಡಿ ಅಂತ. ಯಾ 10-10 ಲೈಟ್ಗಳು? ನೀವು ಯಾರು? ಈಗಲೂ ಕೇಳ್ತೀನಿ, who are you? ನಿಮ್ಮ ಕರ್ತವ್ಯ ಇಲ್ಲಿ ಎಲ್ಲಿ ಲೈಟ್ ಇರಲ್ಲ ಲೈಟ್ ಹಾಕಬೇಕು, ನಿಮ್ಮ ಕರ್ತವ್ಯ. ಅದು ಬಿಟ್ಟು 10 ಲೈಟ್ಗಳು ಕೊಡಿ ಅಂತ ನೀವು ಯಾರು ಹೇಳಕ್ಕೆ? ಯಾಕೆ ನಿಮ್ಮ ಮನೆಯಿಂದ ಏನಂತ ತಂದಾಕ್ಬೇಕಾ? ಸಾರ್ವಜನಿಕ ದುಡ್ಡಲ್ಲಿ ಬರುವಂಥದ್ದು ತಾನೇ. ನಮ್ಮ ಟ್ಯಾಕ್ಸ್ ಕಲೆಕ್ಟ್ ಮಾಡಿರೋದ್ರಲ್ಲಿ ಪರ್ಚೇಸ್ ಮಾಡ್ತಾ ಇರೋದು. ಮಾಡಿ, ಇನ್ನೂ ಒಂದು 20 ಲಕ್ಷದ ಮಾಡಿ, ಕೋಟಿಗಳಿದೆಲ್ಲ ಅಕೌಂಟ್ಸಲ್ಲಿ ಕೋಟಿಗಳಿದೆಲ್ಲ ತೊಗೊಂಡು ಬನ್ನಿ ಮಾಡಿ, ಬೇಡ ಅಂದಿದ್ಯಾರು? ಅದು ಬಿಟ್ಟು ಸುಮ್ಮನೆ ವಿನಾಕಾರಣ ನಾನು ಒಂದು ಕೇಳಬೇಕು, ನಾನು ಕೇಳಿದ್ರೆ ಹೇಳ್ತೀನಿ, 10 ಲೈಟೇ ಕೊಡೋದು ಏನು ಇವೆಲ್ಲ? ಅದೆಲ್ಲ ನಿಮ್ಮ ಪ್ರಾಪರ್ಟಿಗಳು ಇನ್ನೊಂದು ಮತ್ತೊಂದು ಇದ್ದರೆ ನೀವು ಮಾಡ್ಕೋಬೋದು.
ತಮ್ಮ ಫ್ಯಾಮಿಲಿಯವ್ರಿಗೆ ಏನನ್ನ ನಿಮ್ಮ ಪಿತ್ರಾರ್ಜಿತ ಆಸ್ತಿನೋ ಸ್ವಾರ್ಜಿತ ಆಸ್ತಿ ಇದ್ದರೆ ನೀವು ಮಾಡ್ಕೋಬೋದು ಅವೆಲ್ಲ ಪಾರ್ಟಿಷನ್ಸು. ಇಲ್ಲಿ ಸಾರ್ವಜನಿಕರು ದುಡ್ಡಿರೋದು, ಸಾರ್ವಜನಿಕ ದುಡ್ಡಲ್ಲಿ ಆ ಟ್ಯಾಕ್ಸಲ್ಲಿ ಬಂದಿರೋವಂಥದ್ದು ಪರ್ಚೇಸ್ ಮಾಡೋವಂಥದ್ದು, ಅಥವಾ ಗ್ರಾಂಟ್ಸ್ ಎಲ್ಲ ಮಾಡಿ ನೀವು ಪರ್ಚೇಸ್ ಮಾಡಿ. LED lights ಕೆಟ್ಟೋಗಿ 3 ತಿಂಗಳು 4 ತಿಂಗಳಾಗಿದೆ, ಆ ಆರ್ತಿ ಮೇಡಮ್ ಹೇಳಿ ಸಾಕಾಗ್ಬಿಡ್ತಾ ಇದೆ. ಸಾರ್ವಜನಿಕಾದರೂ ಒಂದು ಲೈಟ್ ಹಾಕೋಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಅಂದರೆ ನಗರಸಭೆ ಸದಸ್ಯರುಗಳಾಗಿ ಮೀಟಿಂಗ್ ಇವತ್ತು ಮಾಡಿದ್ರೆ 3 ತಿಂಗಳು 4 ತಿಂಗಳು ಮೀಟಿಂಗ್ ಕರೀತೀರ ಅಂದರೆ ಅಧ್ಯಕ್ಷರು ನಾವೇನು ಹೇಳೋದು ಹೇಳಿ? ಯಾವ ಪರಿಸ್ಥಿತಿ ಬಂದಿದೆ ನಮ್ಮ ನಗರಸಭೆಗೆ ಅಂತ ಕೇಳಿ. ದಯವಿಟ್ಟು ಇವೆಲ್ಲ ಸರಿ ಮಾಡ್ಕೊಳ್ಳಿ. ಏನು ಇವತ್ತು ಜನರ ಸಮಸ್ಯೆಗಳಿದೆ, ಆ ಸಮಸ್ಯೆಗಳು ಆಲಿಸುವಂಥ ಕೆಲಸ ಮಾಡಿ ನೀವು ಮಾತಾಡೋಕ್ಕೆ. ಮತ್ತು ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಯವ್ರ ಬಗ್ಗೆ ನಾನು ಹೇಳಿದ್ದೀನಿ, ದಯವಿಟ್ಟು ಸ್ವಲ್ಪ ಗಮನ ಕೊಟ್ಟು ನಮ್ಗೆ ರಕ್ಷಣೆ ಕೊಡುವಂಥವ್ರಿಗೆ ಕಾಪಾಡುವಂಥದ್ದು ನಮ್ಮ ಕರ್ತವ್ಯ ಇರ್ತದೆ. ಯಾಕಂದರೆ ಹಗಲು ರಾತ್ರಿ ಅವರು ದುಡಿತಾರೆ, ಬಿಸಿಲಿಲ್ಲದೆ ಗಾಳಿ ಇಲ್ಲದೆ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅವರೆಲ್ಲ. ಅವ್ರಿಗೆ ಏನು ವೆಹಿಕಲ್ಸ್ ಆಗಲಿ ಅಥವಾ ಏನು ನಮ್ಮ ರಿಸರ್ವ್ ಪೊಲೀಸ್ ಅವ್ರಿಗೆ ಸಮಯಕ್ಕೆ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ರೆಸ್ಟ್ ತಗೊಳ್ಳೋ ಅಂಥದ್ದು ಜಾಗ ಒಂದು ಕೊಡುವಂಥದ್ದು, ಅವ್ರಿಗೆ ಸ್ನಾನನೋ ಲೆಟ್ರಿನ್ ಹೋಗೋವಂಥದ್ದಕ್ಕೆ ಒಂದು ಬಾತ್ರೂಮ್ಸ್ ಕೊಡುವಂಥದ್ದು ಸೌಜನ್ಯ ಮಾನವೀಯತೆ ನಮ್ಮ ಕರ್ತವ್ಯ, ಅದು ನಾವು ಮಾಡಬೇಕಾಗಿರುವಂಥದ್ದು. ಅಟ್ಲೀಸ್ಟ್ ನಾವು ಮಾಡಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಇದರ ಪ್ರಕಾರ ಏನು ಸ್ಪೆಷಲ್ ಗ್ರ್ಯಾಂಟ್ಸಲ್ಲಿ ಅಂದಿನ ಸ್ಪೆಷಲ್ ಗ್ರ್ಯಾಂಟು, ಆ ಸ್ಪೆಷಲ್ ಗ್ರ್ಯಾಂಟಲ್ಲಿ ಸುಮಾರು ವರ್ಕ್ಸ್ ಹಾಕಿದ್ವಿ ನಮ್ಮ ಏರಿಯಾಗಳಲ್ಲಿ. ಅದು ಮತ್ತೆ ಏನೋ ಚೇಂಜಸ್ ಮಾಡಿಕೊಂಡ್ರು, ಸುಮಾರು ಕೆಲಸಗಳು ಅದರಲ್ಲಿ ತೆಗೆದ್ಬಿಟ್ರು. ಅದು ಯಾವುದೋ ಒಂದು ಕೆಲಸ ಆಗಿದೆ, ಅದು ಬಿಟ್ಬಿಡೋಣ. ನಗರತ್ನದಲ್ಲಿ ಅದರಲ್ಲೂ ಸುಮಾರು ವರ್ಕ್ಸ್ ಹಾಕಿದ್ವಿ. ನಾನು ಯಾರೋ ಹೇಳಿದ್ರು, ನಾನು ಕೇಳ್ಪಟ್ಟೆ, ಈಗ ಆಗಿರುವಂಥ ಟೆಂಡರ್ ಪ್ರಾಸೆಸ್ಸಲ್ಲಿ ಆ ವರ್ಕ್ಸ್ ಎಲ್ಲ ಇಲ್ಲ ಅಂತ. ನಾನು ಏನು ಈ ದಾಸನ ಲೇಔಟು ಆಲ ಮರದಿಂದ ಸ್ಟ್ರೇಟ್ ಹೋಗಿ ಮತ್ತೆ dead end right Tipu Nagar STP road, STP road straight ಹೋಗಿ ಏನು ಟಿಪ್ಪು ನಗರ ಮಸೀದಿ ಲೆಫ್ಟ್ ತೊಗೊಂಡಿದ್ರೆ ಎಕ್ಸ್ ಕೌನ್ಸಿಲರ್ ಮಂಜು ಅವ್ರ ಮನೆ, ರಾಜಣ್ಣ ಅವ್ರ ಮನೆ, ಅಲ್ಲಿಂದ ಮತ್ತೆ ರೈಟ್ ತೊಗೊಂಡಿದ್ರೆ ಗಾಂಧಿನಗರ ಟಚ್ ಆಗುವಂಥದ್ದು ಆ ರೋಡೆಲ್ಲ ಹಾಕಿದ್ದೆ. ಅವೆಲ್ಲ ಇಲ್ಲ ಸರ್ ಅಂತ ಒಬ್ರು ಹೇಳಿದ್ರು ನನಗೆ. ಅದೇನು ಮಾಡ್ತಾಯಿದ್ರು ಅರ್ಥ ಆಗ್ತಾಯಿಲ್ಲ, ಯಾರು ಚೇಂಜ್ ಮಾಡಿದ್ರು ಅಂತೂ ಗೊತ್ತಿಲ್ಲ. ನಿಜವಾಗ್ಲೂ ಭಾಳ ಬೇಜಾರಾಗ್ತಾ ಇದೆ. ನಮ್ಮದು ಆಲ್ರೆಡಿ 5 ವರ್ಷ ಮುಗ್ದೋಗ್ಬಿಟ್ಟಿದೆ. ನಮಗೇನು ಈ ಇನ್ನೂ ಒಂದು ವರ್ಷ ಇದೆಯೋ ಆ ಗ್ರೇಸ್ ಪೀರಿಯಡ್ ಇರೋದು, ಆ ಗ್ರೇಸ್ ಪೀರಿಯಡಲ್ಲಿ ಅಟ್ಲೀಸ್ಟು ನಮಗೆ ನೀವು ರಸ್ತೆಗಳು ಮಾಡದೇ ಇದ್ರೂ ಪರವಾಗಿಲ್ಲ, ಆ ಪ್ಯಾಚ್ ವರ್ಕ್ಸ್ ನಮ್ಮ ಏರಿಯಾದಲ್ಲಿ ಎಲ್ಲೆಲ್ಲೋ ರಸ್ತೆಗಳು ಹೋಗಿದೆ, ಅಟ್ಲೀಸ್ಟು ಆ ದಾಸನ ಲೇಔಟಲ್ಲಿ, ನಮ್ಮ ಫಸ್ಟ್ ಕ್ರಾಸಲ್ಲಿ, ಈ ಮಾವಿನಕಾಯಿ ಮಂಡಿ ರೋಡಲ್ಲಿ ಗುಳಿಗಳು ಬಿದ್ದಿರುವಂಥದ್ದು ಪ್ಯಾಚ್ ವರ್ಕ್ ಮಾಡಿಕೊಡಿ. ತೇಪೆ ಕೆಲಸ ಏನೋ ಹೇಳ್ತಾರಲ್ಲ, ಅದು ತ್ಯಾಪೆ ಕೆಲಸನೋ ಏನೋ, ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್, ಕನ್ನಡದಲ್ಲಿ ಸ್ವಲ್ಪ ಹೇಳಕ್ಕೆ ಬರಲ್ಲ, ತ್ಯಾಪೆ ಕೆಲಸನೋ ಏನೋ ಹೇಳ್ತಾರೆ, ಪ್ಯಾಚ್ ವರ್ಕ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ ಪ್ಯಾಚ್ ವರ್ಕ್ಸ್ ಮಾಡಿಕೊಟ್ರೂ ಭಾಳ ಸಂತೋಷ. ಅಷ್ಟು ಸಾಧನೆ ಮಾಡಿದ್ರೆ ಸಾಕನ್ಸ್ತಾ ಇದೆ ಈಗ. ಯಾಕಂದರೆ ಇನ್ನು ಮುಂದಿನ ದಿನಗಳಲ್ಲಿ ಇರೋದು 8 ತಿಂಗಳು 9 ತಿಂಗಳು, ಯಾವ ರೋಡ್ಗಳು ಹಾಕತ್ತೋ ಯಾವ ರೋಡ್ಗಳು ಹೋಗತ್ತೋ, ಹಾಕಿರುವಂಥ ರೋಡ್ಗಳೇ ಮಾಯ ಆಗಿಬಿಡ್ತಾ ಇದೆ ಲಿಸ್ಟಲ್ಲಿ ಇದ್ದಿದ್ದು. ಇನ್ನು ಮುಂದಕ್ಕೆ ಹಾಕ್ತದೋ ಹೋಗ್ತದೋ ಗೊತ್ತಿಲ್ಲ. ಅಟ್ಲೀಸ್ಟ್ ಎಲ್ಲೆಲ್ಲಿ ಮೋರಿಗಳು ಹೋಗಿದೆ ಆ ಮೋರಿಗಳು ಸೆಟ್ರೇಟ್ ಮಾಡುವಂಥದ್ದು, ಆ ನಮ್ಮ ರೋಡ್ಗಳು ಗುಣಿಗಳು ಬಿಟ್ಟಿರೋದು ಅಂಥದ್ದು ಪ್ಯಾಚ್ ವರ್ಕ್ ಮಾಡ್ಕೊಡೋ ಅಂಥದ್ದು. ದಯವಿಟ್ಟು ನಾನೆಲ್ಲರೂ ಕೇಳ್ಕೊಳ್ತೀನಿ, ಯಾರಿಗೆ ನಮ್ಮ ಮಿನಿಸ್ಟರ್ ಸಾಹೇಬ್ರಿಗೂ ಕೇಳ್ಕೊಳ್ತೀನಿ, ದಯವಿಟ್ಟು ನಮಗೆ ಅಟ್ಲೀಸ್ಟ್ ರೋಡ್ಗಳು ಇನ್ನೊಂದು ಮತ್ತೊಂದು ಹಾಕದೇ ಇದ್ರೂ ಪರವಾಗಿಲ್ಲ, ಆ ರೋಡ್ಗಳು ಏನು ಡ್ಯಾಮೇಜ್ ಆಗಿದೆ ಅದಕ್ಕೆ ಪ್ಯಾಚ್ ವರ್ಕ್ ಹಾಕ್ಕೊಡಿ ಅಂತ ಕೇಳ್ಕೊಳ್ತೀನಿ. Thank you. ಅಂತ ಅವ್ರೇನು ಮಾಡ್ತಾರೆ, ಮೇನ್ ರೋಡ್ಸ್ ಏನು MG road ಆಗ್ಬೋದು, ಚೇಲು ರೋಡ್ ಆಗಿರ್ಬೋದು, ಡಬಲ್ ರೋಡ್ ಆಗಿರ್ಬೋದು, ಅಕಸ್ಮಾತು ಅಲ್ಲಿ ಏನು ಮ್ಯಾನ್ ಹೋಲ್ ಕ್ಲೀನ್ ಮಾಡ್ತಾರೆ, ಅದೇನು ಅಲ್ಲಿ ಸಿಲ್ಟು ಇನ್ನೊಂದು ಮತ್ತೊಂದು ಆ ಗಲೀಜು ಏನಿರುತ್ತೆ, ಮಲದ ಗುಂಡಿ ಅಂತ ಹೇಳ್ತಾರೆ ಅಲ್ಲ, ಅದೇನಿರ್ತದೆ ಅದೆಲ್ಲ ಕ್ಲೀನ್ ಮಾಡಿದ ತಕ್ಷಣನೇ ಏನು ಬ್ಲಾಕೇಜ್ ಆಗಿರುತ್ತೆ ಅದು ಎತ್ಬಿಟ್ಟು ಮೇನ್ ರೋಡಲ್ಲಿ ಹಾಕಿರ್ತಾರೆ. ಆ ಮೇನ್ ರೋಡಲ್ಲಿ ಹಾಕಿದ ನಂತರ ಅದ್ರ ಮೇಲೆ ಗಾಡಿಗಳು ಹೋಗಿ ಬಂದು ಬಿಸಿಲಲ್ಲೆಲ್ಲ ಒಣಗಿ ಅದು ಎಲ್ಲ ಗಾಳಿಯಲ್ಲಿ ಬಂದು ಅದೆಲ್ಲ ನಾವು ಇನ್ಹೇಲ್ ಮಾಡಿ ರೋಗಗಳು ಬಂದು ಸಾಯ್ತೀವಿ ಅಷ್ಟೇ. ಅಟ್ಲೀಸ್ಟ್ ನಮಗೆ ಜ್ಞಾನ ಆದರೂ ಇರಬೇಕು. ಇಂಥ ಕೆಲಸ ಮಾಡಿದ್ರೆ ಯಾರು ನಿಮಗೆ ಹೇಳಬಾರ್ದಾ? ಅಧಿಕಾರಿಗಳಿಗೆ ಏನು ಪೌರ ಕಾರ್ಮಿಕರಿಗೆಲ್ಲ ಹೇಳ್ತಾ ಇರೋದು, ಅಧಿಕಾರಿಗಳು ನೀವೆಲ್ಲ ಕೂತ್ಕೊಂಡು ಅವ್ರಿಗೆ ಆರ್ಡರ್ ಮಾಡ್ತಾರಲ್ಲ, ನಿಮ್ಗಿರ್ಬೇಕಲ್ಲ ಬುದ್ಧಿ. ಈ ಥರ ಮೇನ್ ರೋಡಲ್ಲಿ ಈ ಥರ ಕ್ಲೀನ್ ಮಾಡಿದ್ಮೇಲೆ ಎಲ್ಲಿ ಹಾಕ್ಕೋಬೇಕದು, ಏನು ಮಾಡಬೇಕು? ಅಟ್ಲೀಸ್ಟ್ ಅದ್ರ ಜೊತೆಯಲ್ಲಿ ಬಂದವಾಗ ಆ ಏನು ಆ ಮಲಗುಂಡಿದಲ್ಲಿ ಇರುತ್ತದೆ ಆ ವೇಸ್ಟ್ ಎಲ್ಲಿ ಹಾಕ್ಬೇಕನ್ನೋದು ಬೇಡವಾ? ಅಟ್ಲೀಸ್ಟ್ ಆ ಜ್ಞಾನ ಬೇಡವಾ? ಹೇಳ್ಕೊಡ್ಬೇಕಲ್ಲ. ಎದ್ಬಿಟ್ಟು ನೀವು ಮೇನ್ ರೋಡಲ್ಲಿ ಹಾಕ್ಬಿಟ್ಟು ಎಲ್ಲ ಒಂದು ಕಡೆ ಸೈಡಲ್ಲ ಈ ಕಡೆ ಹಾಕೊಂಡು ಹಾಕ್ಬಿಡ್ತೀರಾ, ಅದ್ರ ಮೇಲೆ ಒಂದೊಂದು ಸತಿ ಸೆಂಟ್ರ್ ರೋಡಲ್ಲಿ ಹಾಕ್ಬಿಡ್ತೀರಾ, ಅದ್ರ ಮೇಲೆ ಗಾಡಿಗಳು ಓಡಾಡಿ ಓಡಾಡಿ ಬಿಸಿಲಲ್ಲೆಲ್ಲ ಒಣಗ್ಬಿಟ್ಟು ಗಾಳಿಯಲ್ಲೆಲ್ಲ ಪೊಲ್ಯೂಷನ್ ಆಗಲ್ವಾ? ಇವೆಲ್ಲ ಕೇಳಬಾರ್ದು ಯಾರೂ. ಇವೆಲ್ಲ ಕೇಳಬಾರ್ದು ಅಂದರೆ ಅಂದ್ರ ಮಂಚೋಡು ಅನಂತರಾಮಯ್ಯ ಥರ ಇರಬೇಕು, ಪ್ರಶ್ನೆ ಮಾಡಬೇಕು. ಇವೆಲ್ಲ ನಡೀತಾ ಇದೆ, ಇದಕ್ಕೆಲ್ಲ ಸರಿಪಡಿಸ್ಕೊಳ್ಳಿ. ಇನ್ನೊಬ್ರು ನಾವು ಪ್ರಶ್ನೆ ಮಾಡಬಾರ್ದು ಅಂತ ಹೇಳಿದ್ರೆ ನಮ್ಮಲ್ಲಿರುವಂಥ ಏನು ತಪ್ಪುಗಳಿದೆ ಸರಿಪಡ್ಕೊಂಡ್ರೆ ಯಾರು ಪ್ರಶ್ನೆ ಮಾಡಲ್ಲ. ನಮ್ಮಲ್ಲಿ 101 ಇದೆ, ಆ 101 ತಪ್ಪುಗಳಲ್ಲಿ ಪ್ರಶ್ನೆನೇ ಮಾಡಬಾರ್ದು ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ ಹೇಗೆ?
ದಯವಿಟ್ಟು ಇವತ್ತೇ ಲಾಸ್ಟ್ ಅದು. ಎಲ್ಲೇ ನೀವು ಮೇನ್ ರೋಡ್ಸಲ್ಲಿ ಏನೇ ಕ್ಲೀನ್ ಮಾಡಿದ್ರೆ UGDs ಎಲ್ಲ, ಅದು ಏನು ಕ್ಲೀನ್ ಮಾಡಿ ಮಲಗುಂಡಿಯಿಂದ ಎತ್ತೀರಾ ನೀವು, ಅದೇನು ವೇಸ್ಟ್ ಬರ್ತದೆ, ಆ ಸೈಟಲ್ಲಿ ಆಗುವಂಥದ್ದು ಕೆಲಸ ಆಗಬಾರ್ದು. ಆ ಸಮಯದಲ್ಲೇ ಒಂದು ಟ್ರ್ಯಾಕ್ಟರ್ ಕರ್ಸ್ಕೊಳೋದು ಅಥವಾ ಟಿಪ್ಪರ್ ಕರ್ಸ್ಕೊಳೋವಂಥದ್ದು ಆಗಬೇಕು, ಅದು ಅದರಲ್ಲಿ ಹಾಕುವಂಥದ್ದು ಆಗಬೇಕು. ಅದೇ ರೀತಿ ಕಸ ಮುಕ್ತ ಚಿಂತಾಮಣಿ ಮಾಡಬೇಕು. ಕಸ ಎಲ್ಲಿ ನೋಡಿದ್ರೆ ಕಸ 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 ಚಿಂತಾಮಣಿಯಲ್ಲಿ. ಆ ಕಸ ಮುಕ್ತ ಚಿಂತಾಮಣಿ ಮಾಡಿದ್ರೆ ನಿಜವಾಗ್ಲೂ ನನ್ನ ಮನದ ಆಳದಿಂದ ಕೃತಜ್ಞತೆ ಅವ್ರು ಸಲ್ಲಿಸ್ತೀನಿ ನಾನು ನಮ್ಮ ಕಮಿಷನರ್ ಅವ್ರಿಗೆ. ಎಲ್ಲಿ ನೋಡಿದ್ರೆ ಕಸ ನಮ್ಮ ಏರಿಯಾಗಳಲ್ಲಿ. ಏನು ಹೊಸ ಗಾಡಿಗಳು ತಂದಿದ್ದಾರಂತೆ ಟಿಪ್ಪರ್ಗಳು, ಅದು 2 ತಿಂಗಳು 3 ತಿಂಗಳು ಆಗಿದೆ. ಅವ್ರು ಯಾರು ಬರಬೇಕು, ಏನು ಬರಬೇಕು, ಯಾಕೆ ನಿಲ್ಸಿದ್ದಾರೆ ಅಂತಲೂ ಗೊತ್ತಿಲ್ಲ. ಡ್ರೈವರ್ಸು ಟೆಂಡರ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಏನು ತಿಂಗ್ಳುಗಟ್ಟಲೆ ಡ್ರೈವರ್ಸ್ ಟೆಂಡರ್ ಆಗಬೇಕಾ? ಏನು ಮಾಡಕ್ಕೆ ಕೊಟ್ಟಿದ್ದೀರಾ ನೀವು? ಏನು ಮೆಸೇಜ್ ಜನರು ಕೂಡ ಕೊಟ್ಟಿದ್ದೀರಾ ನೀವು? ಯಾಕೆ ಈ ರೀತಿ ಆಗ್ತಾ ಇದೆ? ಇನ್ನೊಂದು ಜೆಟ್ಕಿಂಗ್ ಮಿಷಿನ್ ತರಿಸ್ಕೊಳ್ಳಿ, ಒಂದು ಮಿಷಿನ್ ಸಾಕಾಗಲ್ಲ, ಇನ್ನೊಂದು ಮೆಷಿನ್ ತರಿಸ್ಕೊಳ್ಳಿ. ಬೇಡ ಅಂದಿದ್ಯಾ, ಕೋಟಾಂತರ ರೂಪಾಯಿ ಇದೆ ಅಲ್ಲ, ಇನ್ನು ಬೇರೆ ಬೇರೆ ಗ್ರ್ಯಾಂಟ್ಸಲ್ಲೆಲ್ಲ ಬರ್ತದೆ ಅಲ್ಲ, ತರ್ಸ್ಕೊಂಡು ಮಾಡಿ. ಏನು ಮಾಡದೆ ವೆಹಿಕಲ್ಸ್ ನಿಲ್ಸ್ಕೊಂಡು ತಾವೆಲ್ಲ ಗಮನಿಸ್ತಿದ್ದೀರಾ, ಮಾಧ್ಯಮ ಮಿತ್ರರು ಸಾರ್ವಜನಿಕರೆಲ್ಲ ಗಮನಿಸ್ತಿದ್ದೀರಾ. ಮುನ್ಸಿಪಲ್ ಆಫೀಸಲ್ಲೇ ನಿಂತಿದೆ ಸುಮಾರು ಗಾಡಿಗಳು. ಏನು ಪ್ರಾಬ್ಲಮ್, ಇಶ್ಯೂ ಏನು, ಏನು ಯಾಕೆ ನಿಲ್ಸಿದ್ದೀರಾ? ಡ್ರೈವರ್ಸ್ ಇಲ್ದಿದ್ರೆ ಡ್ರೈವರ್ಸ್ ಟೆಂಡರ್ ಎಷ್ಟು ತಿಂಗಳು ಬೇಕು ಕರಿಯೋಕ್ಕೆ? ಇವೆಲ್ಲ ಆಗಬಾರ್ದು. ಬಂದಿರುವಂಥ ವೆಹಿಕಲ್ಸು ಎಲ್ಲರಿಗೂ ಉಪಯೋಗಿಸ್ಕೊಳ್ಳೋಕ್ಕೆ ಆದಷ್ಟು ಬೇಗ ಎಲ್ಲ ಪಬ್ಲಿಕ್ಗೆ ಸರ್ವಿಸ್ ಮಾಡುವಂಥದ್ದು ಆಗಬೇಕು. ಅಲ್ಲಿ ನಿಲ್ಸ್ಕೊಂಡಿರೋದ್ರಿಂದ ಪ್ರಯೋಜನ ಏನಿಲ್ಲ. ಅಟ್ಲೀಸ್ಟ್ ವಾರ್ಡ್ ವಾರ್ ಹೋದರೆ ಕಸ ಆದರೂ ತುಂಬ್ತಾರೆ. ಅದರಲ್ಲಿ ಕಸ ತುಂಬಿದ್ರೆ ಜನರು ಏನು ನಮ್ಮ ಏರಿಯಾಗಳಲ್ಲಿ, ರೋಡ್ಗಳಲ್ಲಿ ಈ ಕಡೆ ಆ ಕಡೆ ಬೀದಿ ಬೀದಿ ಬದಿಗಳಲ್ಲಿ ಏನು ಕಸ ಆಗ್ತದೆ ಅದು ನಿಲ್ಲತ್ತೆ. ಆ ಸಮಯದಲ್ಲಿ ನಮ್ಮ ಪ್ರಯತ್ನ, ಶತಪ್ರಯತ್ನ ಇದ್ದರೆ ಕಸ ಮುಕ್ತ ಚಿಂತಾಮಣಿ ಮಾಡ್ಬೋದು. ಇದರಿಂದ ನಿಮ್ಮ ಸಹಕಾರ ಇದ್ದರೆ ಎಲ್ಲ ಆಗ್ತದೆ, ಇಲ್ಲದಿದ್ದರೆ ಏನಾಗೋದಿಲ್ಲ.